ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಕಾಯಕ ಯೋಗವನ್ನು ಕುರಿತು ನಾವು ಇವತ್ತು ನೋಡೋಣ. ಅಂದರೆ ಈಗಾಗಲೇ ನಿನ್ನೆ ತಾವು ತಿಳ್ಕೊಂಡಿದ್ದೀರಿ, ಯಾವುದು ಬದುಕೋದಕ್ಕೆ ಅತ್ಯಂತ ಅಗತ್ಯವಾಗಿ ಬೇಕೋ ಅದನ್ನ ಯೋಗ ಅಂತ ಕರೆದಿರಲಿಲ್ಲ. ಅಂದರೆ ಬದುಕಬೇಕಂದ್ರೆ ಮನುಷ್ಯನಿಗೆ ಅನ್ನ ಬೇಕು. ಅನ್ನ ಅಂತಂದ್ರೆ ಬರೇ ಚಾವಲು ರೈಸ್ ಅಂತ ಅಲ್ಲ, ಆಹಾರ ಬೇಕು. ಅದು ಹಣ್ಣಿನ ರೂಪದಲ್ಲಿರ್ಬೋದು, ತರಕಾರಿ ರೂಪದಲ್ಲಿರಬಹುದು, ಕಾಳುಗಳ ರೂಪದಲ್ಲಿರಬಹುದು, ದವಸ ಧಾನ್ಯಗಳ ರೂಪದಲ್ಲಿರಬಹುದು. ಯಾವ ರೂಪದಲ್ಲಾದರೂ ಮನುಷ್ಯ ಊಟ ಮಾಡಲೇಬೇಕು. ಊಟ ಮಾಡಲಾರ್ದೆ ಬದುಕುವವರು ಅವರು ಕೋಟಿಗೊಬ್ರು, 100 ಕೋಟಿಗೊಬ್ರು. ಅದು ಅವರು ಕೂಡ ಬೇರೆ ಯಾವುದೋ ತಂತ್ರವನ್ನು ಅನುಸರಿಸಿರ್ತಾರೆ, ಅದರಿಂದ ಅದು ಸಾಧ್ಯ ಅಷ್ಟೆ, ಇಲ್ಲದೆ ಹೋದರೆ ಸಾಧ್ಯ ಇಲ್ಲ. ಅಂತಹ ಆಹಾರದ ಉತ್ಪಾದನೆ ಮಾಡ್ತಕ್ಕಂತಹ, ಬಟ್ಟೆಯ ನೂಲಿಗೆ ಕಾರಣವಾದಂತಹ ಹತ್ತಿಯನ್ನು, ರೇಷ್ಮೆಯನ್ನು ಉತ್ಪಾದನೆ ಮಾಡುವಂತಹ ಕೃಷಿ ಕಾಯಕವನ್ನು ಕೀಳು ಅಥವಾ ಅದೇನು ಅನಿವಾರ್ಯ ಅನ್ನೋ ಥರ, ಅವನು ದುಡಿಬೇಕಾದದ್ದು ಅವನ ಕರ್ಮ, ಪಡಿಬೇಕಾದದ್ದು ನನ್ನ ಧರ್ಮ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ರು ರಾಜರು, ಪುರೋಹಿತರುಗಳು ಅವರೆಲ್ಲ. ಇನ್ನು ಆ ವ್ಯಕ್ತಿಗೆ ವಿದ್ಯೆ ಕೊಡದೇ ಇರೋದ್ರಿಂದ, ಆ ಜನಾಂಗಕ್ಕೆ, ದುಡಿಯುವ ಜನಾಂಗಕ್ಕೆ ವಿದ್ಯೆ ಕೊಡದೇ ಇರೋದ್ರಿಂದ ತಮ್ಮ ಶೋಷಣೆ, ಆಮೇಲಿಂದ ತಮ್ಮ ಏನು ತಮಗಾಗ್ತಾ ಇದ್ದಂಥ ಅನ್ಯಾಯವನ್ನು ಪ್ರತಿಭಟಿಸುವ ಶಕ್ತಿ ಇರಲಿಲ್ಲ. ಬರೀ ನಮ್ಮ ದೇಶದಲ್ಲಿ ಅಂತಲ್ಲ, ನಮ್ಮ ದೇಶದಲ್ಲಿ ಅನ್ಯಾಯ ಆಗ್ತಿತ್ತು, ಜಾತಿ ಅಥವಾ ವರ್ಣಾಶ್ರಮದ ವ್ಯವಸ್ಥೆಯಲ್ಲಿ ಈ ಅನ್ಯಾಯ ಆಗ್ತಿತ್ತು ಅಂತಲ್ಲ, ಪ್ರಪಂಚದ ಎಲ್ಲ ಭಾಗದಲ್ಲಿಯೂ ಕೂಡ ಬೇರೆ ಬೇರೆ ಹೆಸರಿನಲ್ಲಿ, ಪಾಶ್ಚಿಮಾತ್ಯ ಜಗತ್ತಿನಲ್ಲಿ ಗುಲಾಮಗಿರಿಯ ಹೆಸರಿನಲ್ಲಿ, ಇಲ್ಲಿ ವರ್ಣಾಶ್ರಮದ ವ್ಯವಸ್ಥೆಯಲ್ಲಿ ಹೆಸರಿನಲ್ಲಿ ಶೋಷಣೆ ಆಗ್ತಾ ಇತ್ತು. 12ನೇ ಶತಮಾನದ ಶರಣರು ಅದನ್ನ ಒಟ್ಟಾಗಿ ಪ್ರತಿಭಟನೆ ಮಾಡಿದ್ರು ಬಸವಣ್ಣವ್ರ ನೇತೃತ್ವದಲ್ಲಿ. ಬರೀ ಪ್ರತಿಭಟನೆ ಮಾಡಲಿಲ್ಲ, ತಮ್ಮದೇ ಆದಂಥ ಒಂದು ವ್ಯವಸ್ಥೆಯನ್ನು ನಿರ್ಮಿಸಿ, ಮಹಾಮನೆ ಮತ್ತು ಅನುಭವ ಮಂಟಪದ ವ್ಯವಸ್ಥೆಯನ್ನು ನಿರ್ಮಿಸಿ ಅಂತಹ ಆಸಕ್ತರನ್ನೆಲ್ಲ ಬರಮಾಡಿಕೊಂಡು ಎಲ್ಲರಿಗೂ ಅಲ್ಲಿ ದುಡಿಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ರು. ಅಷ್ಟೇ ಅಲ್ಲ, ಆ ದುಡಿಯುವಿಕೆಯನ್ನು ದೈವೀಕರಿಸಿದ್ರು. ಇದನ್ನ ನಾವು ತಿಳ್ಕೋಬೇಕು. ಇನ್ನು ಪಾಶ್ಚಿಮಾತ್ಯ ಜಗತ್ತಿಗೆ ಅದು ಸಾಧ್ಯ ಆಗಿಲ್ಲ, ಇವತ್ತಿಗೂ ಸಾಧ್ಯ ಆಗಿಲ್ಲ. ಕಾರ್ಮಿಕರ ಒಗ್ಗಟ್ಟಾಗಿದೆ, ಕೈಗಾರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥವರು, ರೈತರು ಒಗ್ಗಟ್ಟಾಗಿ ತಮ್ಮ ಹಕ್ಕುಗಳಿಗಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎಷ್ಟೋ ಹಕ್ಕುಗಳು ಅವ್ರಿಗೆ ಸಿಕ್ಕಿವೆ ಇವಾಗ. ಆದರೆ ಡಿವಿನಿಟಿ ಆಫ್ ಲೇಬರ್, ಮೊದಲು ಡಿಗ್ನಿಟಿ ಆಫ್ ಲೇಬರ್ ಸಾಧ್ಯ ಆಗಿದೆ ಇವಾಗ, ಅಂದ್ರೆ ಅದಕ್ಕೊಂದು ಗೌರವ ಬಂದಿದೆ. ಆದರೆ ಇನ್ನೊಂದು ಅಪಾಯಕಾರಿ ಏನಾಗ್ತದೆ ನಮ್ಮ ದೇಶದಲ್ಲಿ, ವಿದೇಶಗಳಲ್ಲಿ ಈ ಸಮಸ್ಯೆ ಆಗಿಲ್ಲ, ನಮ್ಮ ದೇಶದಲ್ಲಿ ಡಿಗ್ನಿಟಿ ಆಫ್ ಲೇಬರ್ ಕೊಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ, ಅದಕ್ಕೆ ತಕ್ಕ ಕೂಲಿ ಕೊಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಸಮಾನವಾದ ಕೂಲಿಯು ಸರ್ಕಾರದಿಂದ ನರೇಗಾ ಯೋಜನೆ ಒಳಗಡೆ ಬಂದಿದೆ, ಎಲ್ಲ ಸರಿ. ಆದರೆ ಆ ದುಡಿತಕ್ಕಂಥ ವರ್ಗಕ್ಕೆ ಅದರ ಮಹತ್ವ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಅದನ್ನ ದೈವೀಕರಣಗೊಳಿಸ್ತಕ್ಕಂಥದ್ದು ಗೌರವದಿಂದ, ಇದರಲ್ಲೂ ಗೌರವ ಇದೆ, ಕೃಷಿನಲ್ಲೂ ಗೌರವ ಇದೆ, ಕೂಲಿ ಮಾಡೋದ್ರಲ್ಲೂ ಗೌರವ ಇದೆ, ಕಾರ್ಮಿಕರಿಗೂ ಗೌರವ ಇದೆ ಅನ್ನುವಂಥದ್ದು ಕೃಷಿಯಲ್ಲಿ ತೊಡಗಿಕೊಂಡಂಥ ಬಹಳಷ್ಟು ಜನರಿಗೆ ಗೊತ್ತಾಗಿಲ್ಲ. ಒಂದ್ ವೇಳೆ ಗೊತ್ತಾಯ್ತು ಅಂದ್ರೆ ಅವ್ರು ಅದನ್ನ ಬಿಟ್ಬಿಡ್ತಾರೆ. ಅಂದ್ರೆ ವಿದ್ಯೆ ಕಲ್ತ್ಬಿಟ್ಟು ಬೇರೆ ಉದ್ಯೋಗ ಹರಿಸ್ಕೊಂಡು ಹೋಗ್ತಿದ್ದಾರೆ. ಯಾಕೆ? ಅದಕ್ಕೆ ಅನೇಕ ಕಾರಣಗಳಿರ್ಬೋದು. ಶ್ರಮ ಪಡತಕ್ಕಂಥ ಸಂಸ್ಕೃತಿ ಅದು ಶ್ರೇಷ್ಠ ಅನ್ನುವ ಮನೋಭಾವನೆ ಹೊರಟೋಗ್ಬಿಟ್ಟಿದೆ. ಆಮೇಲೆ ಉಚಿತಗಳು, ಭಾಗ್ಯಗಳು ಸುಮ್ಮನೆ ಬರಲಿ, ಬೇರೆಯವರೆಲ್ಲ ತಗೊಂತಾರೆ, ನಾವ್ಯಾಕೆ ತಗೊಳ್ಬಾರ್ದು ಅನ್ನುವ ಭಾವನೆ ಬಂದ್ಬಿಟ್ಟಿದೆ ಬಹಳಷ್ಟು ಜನರಲ್ಲಿ. ಎಲ್ಲೋ ಒಬ್ಬೊಬ್ರು ವಿದ್ಯಾವಂತರಾಗಿರತಕ್ಕಂಥವ್ರು ಮತ್ತು ಸೊಫಿಸ್ಟಿಕೇಟೆಡ್ ಪೀಪಲ್ ಅಂತ ಕರೆಯೋಣ ಅವರಿಗೆ, ಡಾಕ್ಟರ್ಗಳು, ಇಂಜಿನಿಯರ್ಗಳು, ಲಾಯರ್ಗಳು, ಆಮೇಲಿಂದ ಬೇರೆ ಬೇರೆ ಒಟ್ಟು ಆರ್ಥಿಕವಾಗಿ ಬೇರೆ ರೀತಿ ಅನುಕೂಲ ಇದ್ದು ಕೃಷಿಯನ್ನ ಅಂದ್ರೆ ಶ್ರಮ ಸಂಸ್ಕೃತಿಯನ್ನು ಪ್ರೀತಿಸಿ ಬರ್ತಕ್ಕಂಥವ್ರು ತುಂಬಾ ಕಡಿಮೆ ಅಂದ್ರೆ ತುಂಬಾ ಕಡಿಮೆ ಇದ್ದಾರೆ. ಅಂಥವ್ರ ಸಂಖ್ಯೆ ಹೆಚ್ಚಾಗ್ಬೇಕು. ಜೊತೆಗೆ ಆ ದುಡಿತಕ್ಕಂಥ ವ್ಯಕ್ತಿಗೆ ಅಂದ್ರೆ ಶಿಕ್ಷಣ ಕೂಡ, ಶಿಕ್ಷಣದಲ್ಲಿ ಏನ್ ಕಲಿಸ್ಬೇಕಾಗಿದೆ ಅಂದ್ರೆ, ಈಗ ಒಬ್ಬನಿಗೆ ಸಾಮಾನ್ಯವಾಗಿ ಹೈಸ್ಕೂಲ್ ಅಥವಾ ಕಾಲೇಜಿಗೆ ಬರೋ ಹೊತ್ತಿಗೆ ಅವನು ಚೆನ್ನಾಗಿ ಓದ್ತಿದ್ದ ಅಂದ್ರೆ ಕೃಷಿಯನ್ನು ವಿರೋಧಿಸ್ತಾನೆ, ಕೃಷಿಗೆ ಬರಲ್ಲ.
ಚೆನ್ನಾಗಿ ಓದ್ಲಾರ್ದವನು ಕೃಷಿಗೆ ಬರ್ತಾನೆ, ಆದರೆ ಹೆಮ್ಮೆಯಿಂದ ಖುಷಿಯಿಂದ ಬರಲ್ಲ, ವಿಧಿ ಇಲ್ಲ ಅಂತ ಬರ್ತಾನೆ. ವಿಧಿ ಇಲ್ಲ ಅಂತ ಬಂದಂಥವ್ರು ಯಾವತ್ತೂ ಅದರಲ್ಲಿ ಪ್ರೀತಿ ಬೆಳೆಸ್ಕೊಳಕ್ ಸಾಧ್ಯ ಆಗಲ್ಲ. ಅಂದ್ರೆ ವಿಧಿ ಇಲ್ಲ ಅಂತ ದುಡಿಯುವಾಗ ಪ್ರಾಣಿ ಮಟ್ಟಕ್ಕೆ ಇಳಿದು ಬಿಡ್ತಾನೆ ಮನುಷ್ಯ. ಅಂದ್ರೆ ಒಂದು ಪ್ರಾಣಿಯನ್ನು ನಾವು ಚಕ್ಕಡಿಗೆ ಕಟ್ಬಿಟ್ಟು ಅದಕ್ಕೆ ನಾವು ಚಾವಟಿ ತಗೊಂಡು ಹೆದರ್ಸಿದ್ರೆ ಅದು ಓಡೋ ಥರ, ಇವನಿಗೆ ಜೀವನದ ಸಮಸ್ಯೆಗಳು ಅಥವಾ ಮಕ್ಕಳ ಸಂಸಾರದ ಕಾಟನ್ನು ಯಾವುದಾದ್ರೂ ಒಂದು ಚಾವಟಿ ಬೇಕು ಇವನು ಹೊಲಕ್ಕೆ ಹೋಗ್ಬೇಕಾದ್ರೆ. ಇದು ಅವನಿಗೆ ಎಂದೂ ಪ್ರೀತಿ ಕೊಡಲ್ಲ, ಸಂತೋಷ ನೀಡಲ್ಲ, ವಿಧಿ ಇಲ್ಲ ಅಂತ ಬದುಕ್ತಾನೆ, ಅದು ಒಳ್ಳೇದಲ್ಲ. ಇದಲ್ಲ ಶರಣರು ಹೇಳಿದ್ದು, ಶರಣರ ರೀತಿ ಹೇಳಿದ್ದಲ್ಲ. ಶರಣರು ಹೇಳಿದ್ದು ನೀನು ಮಾಡ್ತಾ ಇರ್ತಕ್ಕಂಥ ಕಾಯಕದ ಮಹತ್ವವನ್ನು ಅರ್ಥ ಮಾಡ್ಕೊ ಮೊದಲು. ಅದು ಕಾಯಕವೇ ಕೈಲಾಸ ಅಥವಾ ಕಾಯಕವೇ ದೇವರನ್ನ ಒಲಿಸ್ತಕ್ಕಂಥ ಸಾಧನ, ಅದು ಪೂಜೆಗಿಂತ ಶ್ರೇಷ್ಠ ಅಂತ ಹೇಳಿದ್ರು. ಅದರಲ್ಲಿ ನಿನಗೆ ಜೀವನ ಪ್ರಾಪ್ತಿ ಆಗ್ಬೇಕು ಮೊದಲನೇದಾಗಿ. ಜೀವನ ಪ್ರಾಪ್ತಿ ಮಾಡಿಕೊಂಡವರು ಏನಾಗ್ತಿದೆ ಅವ್ರ ಪರಿಸ್ಥಿತಿ ಅಂದ್ರೆ ಸತ್ಸಂಗ ಇಲ್ಲ ಅವರಿಗೆ. ಅದೇ ನಾನು ಕವಿತಾ ಮಿಶ್ರಾ ಅವ್ರದ್ದು ಹೇಳ್ತಾ ಇದ್ದೆ. ಕವಿತಾ ಮಿಶ್ರಾ ಅವರು ಒಳ್ಳೆ ದುಡಿಮೆಗಾರರು, ಎಂಜಿನಿಯರ್ ಇದ್ದು ಇಲ್ಲಿಗೆ ಕೃಷಿಗೆ ಬಂದಿರತಕ್ಕಂಥವ್ರು. ಅಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ರು ತೋಟಕ್ಕೆ ಹೋದಾಗ, ಬೆಳಗ್ಗೆ 5 ಗಂಟೆಗೆ ಶುರು ಆದ್ರೆ ಕೆಲಸ, ಊಟ ಮಾಡುವ ಸಮಯ ಬಿಟ್ಟರೆ ಮಧ್ಯಾಹ್ನ ವಿಶ್ರಾಂತಿಗೂ ಅವ್ರಿಗೆ ಸಮಯ ತಗೊಳ್ಳಲ್ಲ. ರಾತ್ರಿ 8 ಗಂಟೆ ಹೇಗಾಗಿರುತ್ತೋ ನನಗೆ ಗೊತ್ತಿರಲ್ಲ. ಊಟ ಮಾಡ್ತಿದ್ದಂಗೆನೆ ಎಲ್ಲಿ ಬೇಕಾದ್ರೂ ಮಲ್ಕೊಂಡ್ರು ನಿದ್ದೆ ಬಂದ್ಬಿಡುತ್ತೆ. ಬಹಳ ಒಳ್ಳೇದು, ಈಗಿನ ಕಾಲಕ್ಕೆ ತುಂಬಾ ಶ್ರೇಷ್ಠವಾದ ಜೀವನ. ಆದರೆ ಇದು ಕೂಡ ಶರಣರು ಒಪ್ಪೋ ಜೀವನ ಅಲ್ಲ. ಹಾಗಾದ್ರೆ ಆ ದುಡಿಮೆಗೆ ಒಂದು ಮಿತಿ ಹಾಕ್ಕೊಳ್ಬೇಕು. 6 ಗಂಟೆವರೆಗೂ ದುಡಿಬೇಕು, ತಾವೇ ಮಿತಿ ಹಾಕ್ಕೋಬೇಕನ್ನ. ಮತ್ತೆ ದುಡಿಸುವುದನ್ನು ಕಲಿಬೇಕು. ಇದನ್ನ ನಾವು ಬಹಳ ಎಲ್ಲರೂ ನಾವು ಕಲ್ತ್ಕೋಬೇಕಾದ್ನೇನಂದ್ರೆ, ಯಾವುದೇ ಸಂಘಟನೆ ಕಟ್ಟಬೇಕಾದ್ರೆ, ಆಶ್ರಮ ಕಟ್ಟಬೇಕಾದ್ರೆ, ಮನೆ ಚೆನ್ನಾಗಿರ್ಬೇಕಾದ್ರೆ ದುಡಿತಾರೆ ಕೆಲವರು, ಬಹಳ ಜನ ದುಡಿತಾರೆ, ದುಡಿಸ್ಕೊಳಕ್ ಬರಲ್ಲ. ಅಂದ್ರೆ ಎಲ್ಲರ ಹತ್ರ ಬೇರೆಯವ್ರ ಹತ್ರ ಕೆಲಸ ತಗೊಳಕ್ ಬರಲ್ಲ. ಅದನ್ನು ನಾವು ಕಲ್ತ್ಕೋಬೇಕು. ಸತ್ಸಂಗದ ಸಮಯ ಈಗ ನಮ್ದು 7 ಗಂಟೆ ಅಂತಂದ್ರೆ 6:30ವರೆಗೆ ಕೆಲಸ ಮಾಡಿ 6:30 6:45ಕ್ಕೆ ಬಿಟ್ರೆ ಅಲ್ಲಿ ನೀವು ಎಲ್ಲ ಸಿದ್ಧರಾಗಿ 7 ಗಂಟೆಗೆ ಬರಬೇಕು.
ನಮ್ಮಲ್ಲಿ ಸಂಪೂರ್ಣವಾಗಿ ಸಾಧನೆ ಸಾಧ್ಯ ಆಗಿಲ್ಲ, ಆದರೂ ಅನಿವಾರ್ಯ, ಅವ್ರ ಪರವಾಗಿಲ್ಲ. ಏನು ಹಾಲು ಹಿಂಡ್ಕೊಳ್ಳೋರು ಅವರು ಯಾವುದೋ ರೂಪದಲ್ಲಿ ಸಿದ್ದಪ್ಪಜ್ಜ ಯಾವುದೋ ರೂಪದಲ್ಲಿ ಅವನು ಸತ್ಸಂಗ ಮಾಡ್ಕೊಂತಾನೆ ತಾನೇ, ಅದಕ್ಕೆ ಬಿಟ್ಟಿದ್ದೀವಿ ಹೊರತು ಇನ್ನು ಬಾಕಿಯವರೆಲ್ಲರೂ ಕೂಡ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರಬೇಕಾದ್ರೆ, ವ್ಯಕ್ತಿತ್ವದಲ್ಲಿ ಬದಲಾವಣೆ ಬರಬೇಕಾದ್ರೆ ಸತ್ಸಂಗಕ್ಕೆ ಅಟೆಂಡ್ ಆಗ್ಬೇಕು. ಅಂದ್ರೆ ಪ್ರೇಯರಿಗೆ ಬರ್ಬೇಕು, ಪ್ರತಿಯೊಬ್ರು ಪ್ರೇಯರಿಗೆ ಬರ್ಬೇಕು. ಬರೀ ಪ್ರೇಯರಿಗೆ ಬರೋದು ಅಷ್ಟೇ ಅಲ್ಲ, ನೀವು ನಾನೊಂದು ಏನಾದರೂ ಹೇಳ್ತೀನಿ, ವಚನ ಹೇಳ್ತೀನಿ, ಹಾಡು ಹೇಳ್ತೀನಿ, ಅದು ಹೇಳೋದು ನನ್ನ ಉದ್ಧಾರಕ್ಕಾಗಿ ನಾನು ಕಲ್ತ್ಕೊಳ್ಬೇಕು ಅನ್ನುವ ಭಾವನೆ ಎಲ್ರಿಗೂ ಬರ್ಬೇಕದು, ಎಲ್ರಿಗೂ ಬರ್ಬೇಕು. ಹಾಗೆ ಹೇಳೋದಕ್ಕೆ ಶುರು ಮಾಡಿದ ಕೂಡಲೇ ನಿಮ್ಮ ವ್ಯಕ್ತಿತ್ವದಲ್ಲಿ ಅನೇಕ ಬದಲಾವಣೆಗಳು ಬರಕ್ಕೆ ಶುರು ಆಗುತ್ತೆ. ಸಂಕೋಚ ಸ್ವಭಾವ ಹೊರಟೋಗುತ್ತೆ. ಎಲ್ಲರ ಜೊತೆ ಬೆರೀಬೇಕಾದಂಥ ಒಂದು ಅನಿವಾರ್ಯತೆಯೂ ಬರುತ್ತೆ. ಕಲೆ, ಅದೊಂದು ಕಲೆ. ಅದು ಬೆರೆಯೋದು ಕೂಡ, ಬೆರೆತು ಎಲ್ಲರಿಗೂ ಪ್ರೀತಿಯಾಗಿ ಬದುಕೋದು ಇದೆಯಲ್ಲ, ಅದೊಂದು ಕಲೆ. ಅದು ಅದು ಬೇಕು ಅಂದ್ರೆ ಶರಣರು ಕಾಯಕ, ಕಲೆ, ಉಪಾಸನೆ ಈ ಮೂರು ಎಲ್ರಿಗೂ ಸಿಗ್ಬೇಕು ಅಂತ ಹೇಳಿದ್ರು. ಆದ್ರಿಂದ ಇವತ್ತಿನ ಸಮಸ್ಯೆಗೆ ಉತ್ತರ ಅಂದ್ರೆ ನಾವು ನೋಡ್ತಾ ಇದ್ದೀವಿ, ಸ್ವಾಮೀಜಿಗಳು ಕೂಡ ಅಷ್ಟೇನೆ, ದೊಡ್ಡ ದೊಡ್ಡ ಸ್ವಾಮೀಜಿಗಳು ಒಳ್ಳೆಯವರು, ಮಠಾಧೀಶರು ತುಂಬಾ ಒಳ್ಳೆಯವರೇ ಅವರು, ಶ್ರಮಜೀವಿಗಳು. ಆದ್ರೆ ಅವರು ವೈಯಕ್ತಿಕ ಸಾಧನೆಗೆ, ಆತ್ಮ ಸಾಧನೆಗೆ ಜಾಗ ಮಾಡ್ಕೊಂತ ಇಲ್ಲ ಅವ್ರ ಸಮಯದಲ್ಲಿ. ಕಷ್ಟಪಟ್ಟಿದ್ದಾರೆ, ಕಷ್ಟಪಟ್ಟು ಮಾಡ್ತಾ ಇದ್ದಾರೆ, ಪೂಜೆ ಅಂತ ಮಾಡ್ಕೊಳ್ತಾರೆ. ಲಿಂಗ ಪೂಜೆ ಸಾಕಾಗಲ್ಲ. ಲಿಂಗ ಪೂಜೆ ನೀವೇನು ಎಲ್ಲ ಶ್ರಮ ಪಟ್ಟು ಶ್ರಮ ಮಾಡಿ ಮಾಡಿ 10 ಗಂಟೆಗೋ, ರಾತ್ರಿ 10 ಗಂಟೆಗೋ 11 ಗಂಟೆಗೋ ಬಂದು ಲಿಂಗ ಪೂಜೆ ಮಾಡಿಕೊಂಡು, ಅಥವಾ ಬೆಳಗ್ಗೆ 8-9 ಗಂಟೆಗೆ ಲಿಂಗ ಪೂಜೆ ಮಾಡಿಕೊಂಡು ಪ್ರಸಾದ ಮಾಡೋದಕ್ಕೆ ಲಿಂಗ ಪೂಜೆ ಆಗಿದೆ ಇವಾಗ, ಆನಂದಕ್ಕಾಗಿ ಅಲ್ಲ. ಪ್ರಸಾದ ಮಾಡಬೇಕು, ಆದ್ದರಿಂದ ಲಿಂಗ ಪೂಜೆ ಮಾಡ್ಕೊಳ್ಳೋಣ, ಇದು ಸರಿಯಾದ ಪದ್ಧತಿ ಅಲ್ಲ, ಸಾಧನೆನೂ ಅಲ್ಲ. ಆದ್ರಿಂದ ಅದರಿಂದ ಆತ್ಮಶಕ್ತಿ ವಿಕಾಸ ಆಗಲ್ಲ. ಆತ್ಮಶಕ್ತಿ ವಿಕಾಸ ಆಗುವುದರ ಸಂಕೇತ ಏನಪ್ಪಾ ಅಂದ್ರೆ ನಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ಬರಕ್ಕೆ ಶುರುವಾಗುತ್ತೆ. ಅಂದ್ರೆ ನಮ್ದೇನು ತೊಡಕುಗಳು, ನಮ್ಮ ತಪ್ಪುಗಳು, ನಮ್ಮ ಸಮಸ್ಯೆಗಳು, ನಮ್ಮ ಆತ್ಮ ಸಾಧನೆಗೆ ಏನ್ ನಾವು ತೊಂದರೆ ಮಾಡ್ಕೊಳ್ತಾ ಇದ್ದೀವಿ, ಏನ್ ಕೊರತೆ ಆಗ್ತಿದೆ ಅಂತ ನಮ್ಗೆ ಅರ್ಥ ಆಗ್ಬೇಕು. ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕದು. ಅರ್ಥ ಆದಾಗ ನೀವು ಅಂಥ ವಾತಾವರಣನ ರೂಪಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀರ. ಅವಾಗ ನಾನು ಆತ್ಮ ಸಾಧನೆ ಮಾಡಬೇಕು, ನಾನು ನನ್ನ ವ್ಯಕ್ತಿತ್ವದಲ್ಲಿ ನಾನು ಪರಿವರ್ತನೆ ಮಾಡ್ಕೊಳ್ಬೇಕು ಅಂತ ಯಾರಿಗೆ ಇಚ್ಛೆ ಆಗತ್ತೋ ಆವಾಗ ನೀವು ಅದಕ್ಕೆ ಅನುಕೂಲಕರವಾದ ವಾತಾವರಣವನ್ನು ರೂಪಿಸ್ಕೊಳ್ತೀರ. ಅದಕ್ಕೆ ಬಸವಣ್ಣವ್ರ ಹತ್ರ ಯಾಕೆ ಬಂದರು?
ಬಸವಣ್ಣವರೇನು ಬಂದವ್ರಿಗೆಲ್ಲ ಬಹಳ ಬ್ರಹ್ಮವಿದ್ಯೆ ಉಪದೇಶ ಮಾಡ್ತಿದ್ರು, ಲಿಂಗಾಂಗ ಸಾಮರಸ್ಯದ ರಹಸ್ಯವನ್ನು ಹೇಳ್ಕೊಡ್ತಿದ್ರು ಅಂತಲ್ಲ, ಹೇಳ್ಕೊಡ್ತಿದ್ರು, ದೀಕ್ಷೆನೂ ಮಾಡ್ತಿದ್ರು ಅವರು. ಆದರೆ ಪ್ರಭುದೇವರಂತಹವರು, ಸಿದ್ದರಾಮೇಶ್ವರಂತಹವರು, ಮೋಳಿಗೆ ಮಾರಯ್ಯನವರಂತಹವರು, ಶಿವಲಿಂಗ ಮಂಚಣ್ಣ ಅಂತ ಕಾಶಿಯಲ್ಲಿ ಮಹಾನ್ ಪಂಡಿತರಾದಂಥವ್ರು, ಇಂಥವ್ರು ಯಾಕಪ್ಪ ಕಲ್ಯಾಣಕ್ಕೆ ಬಂದರು ಅಂತಂದ್ರೆ ಒಂದು ಒಳ್ಳೆ ವಾತಾವರಣ ಬೇಕಾಗಿತ್ತು ಅವ್ರಿಗೆ. ಎಲ್ಲ ಸಾಧಕರು ಸಿದ್ಧಪುರುಷರು ಬಯಸೋದು ಇದನ್ನೇ, ಒಟ್ಟಾಗಿ ಬದುಕೋಣ, ನಾವು ಎಲ್ಲರ ಜೊತೆಗಿರೋಣ ಅಂತ ಬಯಸ್ತಾರೆ. ಪ್ರಭುದೇವರು ಕೂಡ ಅದಕ್ಕೆ ಹೊಂದ್ಕೊಂಡ್ರು. ಪ್ರಭುದೇವರು ಅದಕ್ಕೆ ಹೊಂದ್ಕೊಳ್ಳೋರು ಅಲ್ಲ ನಿಜವಾಗಿ. ಅವ್ರಿಗೆ ಯಾವ ಸಿದ್ಧಿ ಎಷ್ಟು ವರ್ಷ ಬೇಕಾದ್ರೂ ತಪಸ್ಸಿನಲ್ಲಿ ಮುಗಿಸ್ಬಿಡ್ಬೋದಾಗಿತ್ತು ಜೀವನನ. ಇಲ್ಲ, ಪ್ರಕೃತಿ ಹಾಗೆ ಮಾಡಲಿಲ್ಲ, ಪರಮಾತ್ಮ ಇಚ್ಛೆ ಅದಾಗಿರ್ಲಿಲ್ಲ. ಎಲ್ಲರ ಜೊತೆ ಬರಬೇಕು, ಸಾಕ್ಷಾತ್ ದೇವರೇ ಆಗೋಗಿದ್ರು ಪ್ರಭುದೇವರು ಅಂತ ಹೇಳಿ ಎಲ್ಲ ಶರಣರು ಹೇಳ್ತಾರೆ. ಅವ್ರಿಗೂ ಶಿವನಿಗೂ ವ್ಯತ್ಯಾಸನೇ ಇಲ್ಲ ಅಂತ ಸಿದ್ಧಿ ಪ್ರಾಪ್ತಿ ಮಾಡ್ಕೊಂಡಿದ್ರು. ಆದರೂ ಕೂಡ ಅವರು ಒಬ್ಬಂಟಿಯಾಗಿ ಉಳಿಲಿಲ್ಲ, ಎಲ್ಲರ ಜೊತೆಗೆ ಬಂದರು, ಎಲ್ಲರ ಜೊತೆಗೆ ಬಾಳಿದ್ರು. 12 ವರ್ಷಗಟ್ಟಲೆ ಅಲ್ಲೇ ಕಲ್ಯಾಣದಲ್ಲಿದ್ದರು, ಶೂನ್ಯಪೀಠದ ಮುಖ್ಯ ಸ್ಥಾನವನ್ನು ವಹಿಸ್ಕೊಂಡ್ರು. ತಪ್ಪು ಮಾಡತಕ್ಕಂಥವ್ರಿಗೆ ಬಡದ ಬುದ್ಧಿ ಹೇಳ್ತಿದ್ರು ಅಂತ ಬರುತ್ತೆ, ಬೈದ್ ಬುದ್ಧಿ ಹೇಳ್ತಿದ್ರು, ಬಡದ ಬುದ್ಧಿ ಹೇಳ್ತಿದ್ರು, ಲಿಂಗಾಂಗ ಸಾಮರಸ್ಯದ ಗುಟ್ಟು ಹೇಳ್ಕೊಡ್ತಿದ್ರು. ಅದು ಪ್ರತಿಯೊಬ್ಬರು ಕಲ್ತ್ಕೋಬೇಕು ನಾವು. ಅದು ಕಾಯಕದ ಜೊತೆಗೆ ಪ್ರತಿಯೊಬ್ಬ ರೈತ, ಪ್ರತಿಯೊಬ್ಬ ಕಾಯಕ ಜೀವಿ ಅವನು ಸತ್ಸಂಗಕ್ಕೆ ಸಮಯ ಮಾಡ್ಕೊಳ್ಳೇಬೇಕು. ಯಾಕಿವತ್ತು ಟೆನ್ಷನ್ ಟೆನ್ಷನ್, ನಮಗೆ ಸಮಾಧಾನ ಇಲ್ಲ, ಅಥವಾ ಕುಡ್ತದ ಚಟಕ್ಕೆ ಬೀಳೋದು, ಬೇರೆ ಬೇರೆ ಚಟಕ್ಕೆ ಯಾಕೆ ಬೀಳ್ತೀರಾ ಅಂತಂದ್ರೆ, ಬೀಳ್ತಾರೆ ಅಂತಂದ್ರೆ ಜನ ಅವ್ರಿಗೆ ಈ ಆತ್ಮಾನಂದ ಅನ್ನುವಂಥದ್ದು ಸಿಗ್ತಾ ಇಲ್ಲ. ಅದ್ರ ಕಡೆ ಹುಡ್ಕೊಂಡು ಹೋಗೋಂಥ ಪ್ರಯತ್ನನೂ ಅವ್ರು ಮಾಡ್ತಾ ಇಲ್ಲ. ಮಾಡಬೇಕು ಅದನ್ನ ಪ್ರತಿಯೊಬ್ಬರು ಸಮಯ ಮಾಡ್ಕೊಳ್ಳೇಬೇಕು. ಇಲ್ಲಿ ನಾನು ಅದೇ ಹೇಳ್ತಿರ್ತೀನಿ ಮೇಲೆ, ನಮ್ಮ ಶಾಲಾ ಕಾಲೇಜುಗಳನ್ನು ತೆಗೆದಿದ್ದು ತಪ್ಪಲ್ಲ. ಶಾಲಾ ಕಾಲೇಜುಗಳನ್ನು ತೆಗೆದಿದ್ದು ನಮ್ಮ ಲಿಂಗಾಯತ ಮಠಾಧೀಶರು, ವೀರಶೈವವಾದಿಗಳಂತ ಇಟ್ಕೊಳ್ಳಿ, ಲಿಂಗಾಯತರಂತ ಇಟ್ಕೊಳ್ಳಿ, ಎಲ್ಲರೂ ಒಬ್ಬರೇ, ಒಂದೇನೆ. ಅವರುಗಳು ತಮ್ಮ ಸಾಧನೆಗೆ ಸಮಯ ಮಾಡ್ಕೊಳ್ಳಿಲ್ಲ. ಈಗ ಕ್ರೈಸ್ತರಂಗೆ ಮಾಡಲಿಲ್ಲ. ಕ್ರೈಸ್ತರು ಶಾಲಾ ಕಾಲೇಜ್ ತೆಗೆದ್ರು, ಎಲ್ಲ ಮಾಡಿದ್ರು. ಆದ್ರೆ ಯೇಸು ಕ್ರಿಸ್ತನ ಪ್ರಸಾರ ಅಲ್ಲಿ ಧರ್ಮಗುರು ಬಗ್ಗೆ ಸಂಶಯ ಇರಲಿಲ್ಲ. ಪ್ರಸಾರ ಮಾಡಿದ್ರು, ಫೋಟೋ ಹಾಕಿದ್ರು, ಹಾಸ್ಪಿಟ್ಲ್ ತೆಗೆದ್ರು ಅಲ್ಲೊಂದು ಬೆಡ್ ಮೇಲೆ ಒಂದು ಗೋಡೆ ಮೇಲೆ ಒಂದು ಫೋಟೋ ಹಾಕಿರ್ತಿದ್ರು ಯೇಸು ಕ್ರಿಸ್ತನ್. ಯೇಸು ಪ್ರಾರ್ಥನೆ ಮಾಡಿ ಡಾಕ್ಟ್ರು ಹೇಳ್ತಿದ್ದ. ಅದಕ್ಕೆ ಧರ್ಮ ಪ್ರಚಾರ. ನಮ್ಮ ಆಸ್ಪತ್ರೆಗಳಲ್ಲಿ ಬಸವಣ್ಣವ್ರ ಫೋಟೋ ಹಾಕೋಣ, ಮತ್ತೆ ಅರ್ಧ ಹಾಕೋಣ, ಸಂಶಯ. ಇನ್ಮೇಲೆ ಯಾವ ಸಂಶಯನೂ ಬೇಡ. ಏನೇ ಕೆಲಸ ಮಾಡಿ ಧರ್ಮಗುರುವಿನಲ್ಲಿ ನಿಷ್ಠೆ, ಧರ್ಮಗುರುವಿನಲ್ಲಿ ನಿಷ್ಠೆ ಇಟ್ಕೊಂಡು ಜೊತೆಗೆ ನಮ್ಮ ಆಧ್ಯಾತ್ಮ ಸಾಧನೆಗೆ ನಮ್ಮ ಸಮಯನೂ ಇಟ್ಕೊಂಡು ನೀವು ಬೇಕಾದ ಸಂಸ್ಥೆಗಳನ್ನು ಮಾಡಿ, ಬೇಕಾದಂಥ ಸಂಸ್ಥೆಗಳನ್ನು ಮಾಡಿ, ತೊಂದರೆ ಇಲ್ಲ. ಕೃಷಿ ಒಂದೇ ಕಾಯಕ ಅಲ್ಲ, ಕೃಷಿಯು ಕಾಯಕವೇ, ಅದಕ್ಕೆ ಈಗ ಬೆಲೆ ಸಿಕ್ಕಿದೆ. ಆದರೆ ಪ್ರತಿಯೊಂದು ಕಾಯಕನೇ. ನೀವು ಶಾಲಾ ಕಾಲೇಜ್ ತೆಗೀರಿ, ಆಸ್ಪತ್ರೆಗಳನ್ನು ತೆಗೀರಿ, ಮತ್ತೇನೋ ಮಾಡಿ. ಈಗೆಲ್ಲ ಈ ಇಸ್ಕಾನ್ದವ್ರು ಊಟದ ಪದ್ಧತಿ, ಒಂದು ಬಿಸಿ ಊಟ ಮಾಡ್ಕೊಡ್ತಾ ಇದ್ದಾರೆ, ಅದು ಒಂದು ಕಾಯಕ ಅಂತ ದೃಷ್ಟಿಯಿಂದ ಮಾಡಿ, ಚೆನ್ನಾಗಿ ಮಾಡಿ, ಹಣ ಬರಲಿ, ಆ ಹಣವನ್ನು ಸದ್ವಿನಿಯೋಗ ಮಾಡಿ. ಅದರ ಜೊತೆ ಜೊತೆಗೆ ಪ್ರತಿಯೊಬ್ಬರಿಗೂ ಕೂಡ ಸಮಯ ಮಾಡ್ಕೊಳ್ಳಿ. ಪ್ರಾರ್ಥನೆ, ಚಿಂತನ, ಧ್ಯಾನ, ಇದಕ್ಕೆ ಪ್ರತಿಯೊಬ್ಬರು ಸಮಯ ಮಾಡ್ಕೋಬೇಕು. ಆವಾಗ ಕಾಯಕಕ್ಕೆ ಬೆಲೆ ಬರ್ತದೆ. ಶರಣರ ಸಿದ್ಧಾಂತ ಏನಿದೆ ಶಿವಯೋಗ, ಅಲ್ಲಿಂದ ಪ್ರಾರಂಭ ಆಗೋದು. ನಾವು ಬರೇ ಕಾಯಕ ಕಾಯಕ ಮಾಡ್ತೀವಿ, ನಾವು ಕೋಟಿ ಕೋಟಿ ಗಳಿಸ್ತೀವಿ, ನಾವು ದಾನ ಮಾಡ್ತೀವಿ. ಇನ್ನೂ ಒಂದು ಪದ್ಧತಿ ಇದೆ, ಅದನ್ನ ನಾಳೆ ಹೇಳ್ತೀನಿ. ಅಂದ್ರೆ ಈಗ ಈ ಬಫೆಟ್, ವಾರನ್ ಬಫೆಟ್ ಸಿಸ್ಟಮ್ ಅಂತ ಕರೆಯೋಣ ಬೇಕಾದ್ರೆ ಅದಕ್ಕೆ, ಅದ್ರ ಬಗ್ಗೆ ನಾಳೆ ಹೇಳ್ತೀನಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.